ಜೀವನ ಅನ್ನೋ ಬಂಡಿ ಸಾಗಿಸಲು ಬಲು ಕಷ್ಟ, ಆದ್ರೆ ಸಾಗಿ ದಡ ಸೇರಿದರೆ ಅದರಷ್ಟು ಸುಖ ಯಾವುದೂ ಇರಲ್ಲ. ಸೊ ಇವತ್ತಿನ ಒಂದು ವಿಡಿಯೋವನ್ನ ಶುರು ಮಾಡೋಣ. ಎಲ್ಲರಿಗೂ ನಮಸ್ತೆ, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ gruhalakshmiಯರಿಗೆ ಎಂಟು ಸಾವಿರ ರೂಪಾಯಿ ಸಿಗುತ್ತೆ. ಸೊ ಹಾಗಾದ್ರೆ ಎಂಟು ಸಾವಿರ ರೂಪಾಯಿ ಯಾವ ರೀತಿ ಸಿಗುತ್ತೆ, ಏನ್ ಹೇಳಿದೆ ಸರ್ಕಾರ, ಈ ವಿಡಿಯೋದಲ್ಲಿ ನೋಡೋಣ. video ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಈಗಾಗಲೇ congress ಸರ್ಕಾರ ಎಲ್ಲ ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಸಾಗಿಸ್ತಾ ಇದೆ. ಸೊ ಅದರಲ್ಲಿ gruhalakshmi ಒಂದು ಈಗಾಗಲೇ ಎಲ್ಲರಿಗೂ ಕೂಡ ಹತ್ತು ಕಂತುಗಳು ಯಶಸ್ವಿಯಾಗಿ ಬಂದಿವೆ. ಇನ್ನೇನು ಹನ್ನೊಂದನೇ ಕಂತು ಕೂಡ ಮುಂದಿನ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದ್ರ ಜೊತೆಗೇನೆ ಈಗ ಎಂಟು ಸಾವಿರ ರೂಪಾಯಿ ಏನಪ್ಪಾ ಮತ್ತೆ ದುಡ್ಡು ಕೊಡ್ತಾರ ಸರ್ಕಾರ ಅಂತ ನೀವು ಕೇಳೋದಾದ್ರೆ, ಸೊ ಫ್ರೆಂಡ್ಸ್, ಈಗಾಗಲೇ ಲೋಕಸಭಾ ಚುನಾವಣೆ ಮುಗಿದೋಯ್ತು. ಮುಗಿಯೋ ಮುನ್ನ ಏನ್ ಹೇಳಿತ್ತು ಸರ್ಕಾರ ಅಂದ್ರೆ, congress ಸರ್ಕಾರ ಒಂದು ಲಕ್ಷ ರೂಪಾಯಿ ಅಂದ್ರೆ ಪ್ರತಿ ಬಿ ಪಿ ಎಲ್ ಕುಟುಂಬಕ್ಕೆ ವರ್ಷಕ್ಕೆ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದರಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಈಗ ಮತ್ತೆ ಹೇಳಿದ್ದಾರೆ, ನಾವೇನಾದ್ರೂ ಈಗ ಫಲಿತಾಂಶ ಇದೆ ಅಲ್ವಾ, ಲೋಕಸಭಾ ಚುನಾವಣಾ ಫಲಿತಾಂಶ ಇದೆ. ಸೊ ಫ್ರೆಂಡ್ಸ್, ಜೂನ್ ನಾಲ್ಕನೇ ತಾರೀಕು ಚುನಾವಣಾ ಫಲಿತಾಂಶ ಇದೆ. ಈ ಫಲಿತಾಂಶ ಬಂದಾದ್ಮೇಲೆ ಅಂದ್ರೆ ಜೂನ್ ಐದನೇ ತಾರೀಕಿಗೆ ಇವ್ರೇನಾದ್ರೂ ಗೆದ್ದು ಬಂದ್ರೆ, congress ಸರ್ಕಾರ ಗೆದ್ದು ಬಂದ್ರೆ ಎಂಟು ಸಾವಿರ ರೂಪಾಯಿ ಅಂದ್ರೆ ಪ್ರತಿ ತಿಂಗಳು ಎಂಟು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಸೊ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದನ್ನ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ, ನಮ್ಗೆ ನಿಮ್ಮ ಮೇಲೆ ಭರವಸೆ ಇದೆ, ನೀವು ನಮ್ಗೆ ವೋಟ್ ಹಾಕಿದೀರಾ ಅಂತ ನಾವು ಅನ್ಕೊಂಡಿದೀವಿ. ಸೊ ಹಾಗಾಗಿ ನೀವು ವೋಟ್ ಹಾಕಿರೋದ್ರಿಂದ ನಾವು ಗೆದ್ದು ಬಂದೇ ಬರ್ತೀವಿ. ಜೂನ್ ಐದನೇ ತಾರೀಕಿನಿಂದ ನಮ್ಗೆ ನಾವು ನಿಮ್ಗೆ ಮತ್ತೆ ಅಮೌಂಟ್ ಅನ್ನ ಕೊಡ್ತೀವಿ, ಎಂಟು ಸಾವಿರದ ಮುನ್ನೂರು ರೂಪಾಯಿ ನಿಮ್ಮ ಅಕೌಂಟ್ಗೆ ಪ್ರತಿ ತಿಂಗಳು ಬರುತ್ತೆ ಅಂತ ಸರ್ಕಾರ ಇವಾಗ ಮತ್ತೆ ಎಲ್ರಿಗೂ ಕೂಡ ಹೇಳ್ತಾ ಇದೆ, ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಯೋಜನೆ ಹೆಸರು ಬಂದು ಮಹಾಲಕ್ಷ್ಮಿ ಯೋಜನೆ. ಅಂದ್ರೆ ಪ್ರತಿ ಬಿ ಪಿ ಎಲ್ ದಾರರಿಗೆ ಅಂದ್ರೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಯನ್ನ ಕೊಡ್ತಾ ಇದ್ದಾರೆ ಬಡ ಮಹಿಳೆಯರಿಗಾಗಿ. ಸೊ ಅದಕ್ಕಾಗಿ ನೀವು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅಂತ ಅದನ್ನೆಲ್ಲ ಅವರು ಗೆದ್ದು ಬಂದಾದ್ಮೇಲೆ ಲೋಕಸಭಾ ಚುನಾವಣೆ ಆದ್ಮೇಲೆ ಹೇಳ್ತೀವಿ ಅಂತ ಹೇಳಿದ್ದಾರೆ. ಸೊ ಅದಕ್ಕಾಗಿ ನಾವು ಕೂಡ ವೇಟ್ ಮಾಡ್ತಾ ಇದ್ದೀವಿ, ಯಾವ ಸರ್ಕಾರ ಬರುತ್ತೆ ಅಂತ ತುಂಬಾನೇ ಕುತೂಹಲ ಇದೆ. ಹಾಗೇನೆ ನಿಮ್ಗೆ ನೀವೇನಾದ್ರೂ congressಗೆ ವೋಟ್ ಮಾಡಿದ್ರೆ ಕಮೆಂಟ್ ಮಾಡಿ, ಹಾಗೆ bjpಗೆ ವೋಟ್ ಮಾಡಿದ್ರೆ ಕಮೆಂಟ್ ಮಾಡಿ, ಹಾಗೇನೆ ನಿಮ್ಮ ಪ್ರಕಾರ ಯಾವ ಒಂದು ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ. ಈ video ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ.